ಹೆಲೋ ಆಲ್, ನಾನು ನಿಮಗೆ ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ ಬೈಂಡಿಂಗ್ ಮಾಡಿದ್ಮೇಲೆ ಕ್ಯಾಲೆಂಡರ್ ಹೇಗೆ ಕಾಣಿಸುತ್ತೆ ಅಂತ ತೋರಿಸ್ತೀನಿ ಅಂತ. ಅದು ಪ್ರಿಂಟ್ ಆಗಿರೋ ಮಾತ್ ನಮ್ಮ ಕ್ಯಾಲೆಂಡರ್ ಮಾತ್ರ ತೋರಿಸಿದ್ದೆ ನಿಮಗೆ. ಇಲ್ಲಿ ನೀವು ನೋಡ್ತಿರಬಹುದು, ಇದು ಇವಾಗ ಬೈಂಡಿಂಗ್ ಆಗಿದೆ. ಇಲ್ಲಿ ನೋಡಿ, ಹೀಗೆ ಹೀಗೆ ಇರುತ್ತೆ. ಬೈಂಡಿಂಗ್ ಆದ್ಮೇಲೆ ಈ ತರ ಇರುತ್ತೆ. ಇದನ್ನ ನಾವಿವಾಗ ವಾಲಿಗೆ ಹ್ಯಾಂಗ್ ಮಾಡಬಹುದು, ಆಯ್ತಾ? ಇದು ನಾವು ಮೂರ್ ಸೆಟ್ ಮಾಡಿದ್ವಿ. ಮೂರ್ ಸೆಟ್ ಅಲ್ಲಿ ಒಂದು ನಿನ್ನೆ ನಾನು ನಿಮ್ಗೆ ತೋರಿಸಿದ್ದೆ ಅಲ್ಲ, ಅದು ಬ್ಯಾಕ್ ಟು ಬ್ಯಾಕ್ ಪೇಜ್ ಇತ್ತು. ಬಟ್ ಇದನ್ನ ನಾವು ಏನ್ ಮಾಡಿದ್ವಿ ಅಂದ್ರೆ, ಒಂದು ಪೇಜ್ ಅಲ್ಲಿ ಒಂದು ಪೇಜಿಗೆ ಜನವರಿ ಅಂತಿದ್ರೆ ಇನ್ನೊಂದು ಪೇಜ್ ಅಲ್ಲಿ ಫೆಬ್ರವರಿ ಹೀಗೆ ಪ್ರಿಂಟ್ ಮಾಡಿಸಿದ್ವಿ. ಇಲ್ಲಿ ನೋಡಿ, ಇದು ಖಾಲಿ ಇದೆ. ಅದಾದ್ಮೇಲೆ ನೆಕ್ಸ್ಟ್ ಪೇಜ್ ಬಂದು ಫೆಬ್ರವರಿ ಇದೆ, ಹಾಗೆ ಮಾರ್ಚ್ ಇದೆ, ಆ ತರ ಇದೆ. ಅದು ಏನಂದ್ರೆ ಬ್ಯಾಕ್ ಟು ಬ್ಯಾಕ್ ಇತ್ತು, ಜನವರಿ ಫೆಬ್ರವರಿ ಆ ತರ ಇತ್ತು. ಮತ್ತೆ ನೀವು ಅನ್ಕೊಂತಿರ್ಬೋದು ಯಾಕೆ ಕ್ಯಾಲೆಂಡರ್ ಬಗ್ಗೆ ಎಲ್ಲ ತೋರಿಸ್ತಾರೆ, ಅದೇನಿದೆ ಅದರಲ್ಲಿ ಏನಿದೆ ಅಂತ ಹೇಳಿ. ಯಾಕಂದ್ರೆ ಇಲ್ಲಿ ಇವಾಗ ನಮ್ಮ ದೇಶವನ್ನು ಬಿಟ್ಟು ಬಂದಿರ್ತಾರೆ ಅಲ್ವಾ, ಅಬ್ರೋಡಲ್ಲಿ ಎಲ್ಲ ಇರ್ತಾರೆ ಅಲ್ವಾ, ಅವರಿಗೆ ಇದು ತುಂಬಾ ಈಸಿ ಆಗ್ಲಿ ಅಥವಾ ಯೂಸ್ ಆಗ್ಲಿ ಅಂತ ಹೇಳಿ. ಅವರಿಗೆಲ್ಲ ಕ್ಯಾಲೆಂಡರ್ ಸಿಗ್ತಿರಲ್ಲ. ನಮ್ಗೆ ಇವಾಗ ನಾವು ಎಷ್ಟು ಕಷ್ಟಪಡ್ತೀವಿ ಕ್ಯಾಲೆಂಡರಿಗೋಸ್ಕರ, ಅದಕ್ಕೋಸ್ಕರ ಇದೊಂದು ಯೂಸ್ ಆಗ್ಲಿ ಅನ್ನೋದಕ್ಕೋಸ್ಕರ ನಾನು ಈ ವಿಡಿಯೋವನ್ನ ಮಾಡ್ತಿರುವಂತದ್ದು. ನೀವು ಜಸ್ಟ್ ಗೂಗಲ್ ಅಲ್ಲಿ ಹೋಗಿ ಹಿಂದೂ ಕ್ಯಾಲೆಂಡರ್ ಅಥವಾ ಇಂಡಿಯನ್ ಕ್ಯಾಲೆಂಡರ್ ಅಥವಾ ಕನ್ನಡ ಕ್ಯಾಲೆಂಡರ್ ಅಂತ ಹುಡುಕಿ, ಅದರಲ್ಲಿ ನಿಮಗೆ ಪಿ ಡಿ ಎಫ್ ಸಿಗುತ್ತೆ. ಬಟ್ ಈ ಟೈ ಈ ಸಲ ಏನಿದೆ ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ ಅಲ್ಲಿ ತುಂಬಾ ಕಡಿಮೆ ಕ್ಯಾಲೆಂಡರ್ ಬೇರೆ ವೆಬ್ಸೈಟ್ ಅವರೆಲ್ಲ ಅಪ್ಲೋಡ್ ಮಾಡಿರುವಂತದ್ದು. ನೀವು ಚೆಕ್ ಮಾಡ್ಕೋಬಹುದು, ಯಾವ್ದಾದ್ರು ಸಿಕ್ಕಿದ್ರೆ ನೀವು ಪಿ ಡಿ ಎಫ್ ಅನ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ಇದು ನನ್ನ ಹಸ್ಬೆಂಡ್ ಡೌನ್ಲೋಡ್ ಮಾಡಿರುವಂತಹ ಪಿ ಡಿ ಎಫ್ ಬಂದು ಇದು ಇದು ನಾನು ಹೇಳೋದಾದ್ರೆ ನಾರ್ತ್ ಕರ್ನಾಟಕದವರಿದು. ಯಾಕಂದ್ರೆ ಇದರಲ್ಲಿ ನೋಡ್ತಿರ್ಬೋದು, ಇದರಲ್ಲೆಲ್ಲ ಹಬ್ಬ ಎಲ್ಲ ಇದೆಯಲ್ಲ, ಇಲ್ಲ ಉತ್ತರ ಕರ್ನಾಟಕದೇ ಇದೆ. ಬಟ್ ಅವರಿಗೆ ತುಂಬಾ thanks ಮಾತ್ರ ಇದು ಇದನ್ನ ಅಪ್ಲೋಡ್ ಮಾಡಿದ್ದಕ್ಕೆ, ನಮ್ಗೆ ಇದು ಸಿಕ್ಕಿರೋದಕ್ಕೆ. ಅದಾದ್ಮೇಲೆ ನೀವು ಅಪ್ಲೋಡ್ ಮಾಡಿರೋದನ್ನ ಪಿ ಡಿ ಎಫ್ ಅನ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ಡೌನ್ಲೋಡ್ ಮಾಡ್ಕೊಂಡ್ಮೇಲೆ ಇದನ್ನ ಪ್ರಿಂಟ್ ತೆಗೆದು ಅದಾದ್ಮೇಲೆ ಬೈಂಡಿಂಗ್ ಮಾಡಿಸಿ. ಇಷ್ಟೇ ಇರೋದು, ಇಷ್ಟೇ ಇರೋದು. ವಿಡಿಯೋನ ನೋಡಿ, ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ನಮ್ಗೆ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ತುಂಬಾನೇ ಮುಖ್ಯ. ಯಾಕಂದ್ರೆ ಇದು ಇವಾಗ ಹೊಸದಾಗಿ ನಾನು ಕ್ರಿ ನಾನು ಮಾಡ್ತಿರೋದ್ರಿಂದ, ವಿಡಿಯೋಸ್ ಎಲ್ಲ ಮಾಡ್ತಿರೋದ್ರಿಂದ ನೀವು ಸಪೋರ್ಟ್ ಮಾಡಿದ್ರೆ ನಮ್ಗೆ ಅನ್ಸುತ್ತೆ ಎನ್ಕರೇಜ್ಮೆಂಟ್ ಸಿಗತ್ತೆ, ಓಕೆ ನಾನು ಮಾಡ್ಬಹುದು ಅಂತ. ಹಾಗಾಗಿ ನಂಗೆ ಸಪೋರ್ಟ್ ಮಾಡಿ, ಅದಾದ್ಮೇಲೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ನಿಮ್ಗೆ ಗೊತ್ತಿದ್ದವರಿಗೆಲ್ಲ. ಅದಾದ್ಮೇಲೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ, ಸರಿನಾ? Thank you all, ಮತ್ತೆ ಸಿಗೋಣ.